ರಾಮನು ಅರಣ್ಯಕ್ಕೆ ಹೋದ ಸುದ್ದಿ ದಶರಥನನ್ನು ಆಘಾತಕ್ಕೆ ದೂಡಿತು. ಆತನು ಎದೆಯಾಳಿದನು, ನಿದ್ದೆ ಕಳೆದುಕೊಂಡನು, ರಾಮನ ಹೆಸರು ಹೇಳುತ್ತಲೇ ಬೇಸರದಿಂದ ನರಳತೊಡಗಿದನು. ರಾಜ ಮಹಾದ್ವಾರದ ಬಳಿ ಮಂದರೆಯ ಹೆಸರನ್ನು ಜನರು ಶಪಿಸುತ್ತಿದ್ದರು. ಅವರು ಕೈಕೇಯಿಗೆ ಕೋಪಗೊಂಡು ನಿಂದಿಸಿದರು. ರಾಮನಿಗಾಗಿ ಶೋಕದಲ್ಲಿ ಮುಳುಗಿದ ದಶರಥನು ರಾಮನ ಸ್ಮರಣೆಯಲ್ಲಿ ತಪಸ್ಸು ಮಾಡುವಂತಾದನು. ಆತನು ಊಟವನ್ನೂ ನಿದ್ರೆಯನ್ನೂ ತ್ಯಜಿಸಿದನು. ರಾಮನ ನಿವೃತ್ತಿಯಿಂದ ಕೌಸಲ್ಯ ದುಃಖದಲ್ಲಿ ಮುಳುಗಿದಳು. ಸುಮಿತ್ರೆಯೂ ಸಹ ಲಕ್ಷ್ಮಣನ ಅಭಾವವನ್ನು ಸಹಿಸಲಿಲ್ಲ. ರಾಮನು ಸೀತಾ ಮತ್ತು ಲಕ್ಷ್ಮಣನೊಂದಿಗೆ ಅರಣ್ಯದಲ್ಲಿ ಸಾಗಿದನು. ತಪೋವನಗಳು, ನದಿಗಳು ಮತ್ತು ಹಳ್ಳಿಗಳನ್ನು ದಾಟಿದನು. ತಂಗಿದ ಸ್ಥಳಗಳಿಂದ ರಾಮನು ಗಂಗಾ ನದಿಗೆ ಆಗಮಿಸಿದನು. ಅಲ್ಲಿದ್ದ ಜನರು ರಾಮನಿಗೆ ಆಶೀರ್ವಾದ ನೀಡಿದರು. ರಾಮನು ನಿಷಾದ ರಾಜನಾದ ಗುಹನನ್ನು ಭೇಟಿಯಾದನು. ಗುಹನು ರಾಮನಿಗೆ ಸ್ನೇಹದಿಂದ ಆತಿಥ್ಯ ನೀಡಿದನು. ಗುಹನು ರಾಮನಿಗೆ ಗಂಗಾ ದಾಟಲು ದೋಣಿ ವ್ಯವಸ್ಥೆ ಮಾಡಿದನು. ರಾಮನು ಗಂಗೆಯನ್ನು ದಾಟಿದನು. ಅವನ ಮೊದಲ ರಾತ್ರಿ ಅರಣ್ಯದಲ್ಲಿ ತಂಗಿದನು. ಸೀತೆಗೆ ಆಶ್ವಾಸನೆ ನೀಡಿದನು. ಅಯೋಧ್ಯೆಯಲ್ಲಿ ದಶರಥನ ಆರೋಗ್ಯ ಹದಗೆಡುತ್ತಾ ಹೋದವು. ಆತನು ನೆನೆಸಿದ್ರಾನು ಅವನಿಗೆ ತೀವ್ರ ಆಘಾತವಾಯಿತು. ರಾತ್ರಿ ರಾತ್ರಿ ರಾಮನ ನಾಮಸ್ಮರಣೆ ಮಾಡುತ್ತಲೇ ದಶರಥನು ಪ್ರಾಣತ್ಯಾಗ ಮಾಡಿದನು. ದಶರಥನ ಮೃತದೇಹವನ್ನು ನೋಡಿ ಕೌಸಲ್ಯ ಮತ್ತು ಇತರರನ್ನು ತೀವ್ರವಾದ ದುಃಖ ತಾದು. ವಶಿಷ್ಠರು ಭರತನಿಗೆ ಮಾಹಿತಿ ಕಳುಹಿಸಿದರು. ಭರತನು ತಕ್ಷಣವೇ ಅಯೋಧ್ಯೆಗೆ ಹೊರಟನು. ಅಯೋಧ್ಯೆಗೆ ಬಂದ ಭರತನಿಗೆ ಜನರು ದುಃಖದ ಸುದ್ದಿಯನ್ನು ಹೇಳಿದರು. ತಂದೆ ದಶರಥನ ಮೃತದೇಹವನ್ನು ನೋಡಿ ಭರತನು ಅಸಹನೆಯ ರೋದನೆ ಮಾಡಿದನು. ಭರತನು ಕೈಕೇಯಿ ಮಾಡಿದ ತಪ್ಪುಗಳನ್ನು ಅರಿತನು. ಕೈಕೇಯಿಯ ಮೇಲೆ ತೀವ್ರವಾದ ಕೋಪ ತೋರಿದನು. ಭರತನು ರಾಜಸಿಂಹಾಸನವನ್ನು ತಿರಸ್ಕರಿಸಿದನು. ರಾಮನನ್ನು ಮರಳಿ ಕರೆದು ರಾಜ್ಯಪ್ರಭು ಮಾಡಬೇಕೆಂದು ನಿರ್ಧರಿಸಿದನು. ವಶಿಷ್ಠರು ರಾಮನನ್ನು ಮರಳಿ ಕರೆಬೇಕು ಎಂಬ ಸಲಹೆ ನೀಡಿದರು. ಭರತನು ತಕ್ಷಣವೇ ಹೊರಟನು. ಭರತನು ಶತ್ರುಘ್ನನೊಂದಿಗೆ ರಾಮನ ಹುಡುಕಾಟಕ್ಕೆ ಹೊರಟನು. ಭರತನು ನಿಷಾದರಾಜನ ಬಳಿ ಬಂದನು. ಅವನು ರಾಮನ ದಾರಿ ತಿಳಿಸಿದನು. ಭರತನು ರಾಮನ ಹಾದಿಯಲ್ಲಿರುವ ಋಷಿಗಳ ಆಶ್ರಮಗಳಿಗೆ ಭೇಟಿ ನೀಡಿದನು. ಅವರು ರಾಮನ ಧರ್ಮವನ್ನು ಹೊಗಳಿದರು. ಭರತನ ನಿಸ್ವಾರ್ಥತೆ ನೋಡಿ ಆಶೀರ್ವಾದ ನೀಡಿದರು. ಅರಣ್ಯದ ಸುಂದರ ದೃಶ್ಯಗಳು ಭರತನನ್ನು ಆನಂದಕ್ಕೆ ದೂಡಿದವು. ಆದರೆ ಆತನು ದುಃಖದಿಂದ ಮುಗಿದನು. ರಾಮನು ಋಷಿಗಳ ಜೊತೆ ಅಧ್ಯಾತ್ಮ ಜೀವನ ನಡೆಸುತ್ತಿದ್ದನು. ಭರತನು ರಾಮನನ್ನು ನದಿಯ ದಡದಲ್ಲಿ ಕಂಡನು. ಆತನು ಭಾವೋದ್ವೇಗದಿಂದ ನಡಿಗೆಯು ನಿಂತಿತು. ಭರತನು ರಾಮನಿಗೆ ವಂದನೆ ಸಲ್ಲಿಸಿದನು. ಅವರಿಬ್ಬರೂ ಬಾಗಿಲಿನಲ್ಲಿ ಕೈ ಹಿಡಿದುಕೊಂಡರು. ರಾಮನ ಮುಂದೆ ತಾನು ಸಿಂಹಾಸನ ತಿರಸ್ಕರಿಸುತ್ತೇನೆ ಎಂದು ತಿಳಿಸಿದನು. ರಾಮನು ತನ್ನ ನಿಷ್ಠೆಯನ್ನು ತಿಳಿಸಿದನು. ತಂದೆಯ ಆದೇಶ ಧರ್ಮವಾಗಿದೆ ಎಂದನು. ಸೀತೆಯು ಭರತನನ್ನು ಪ್ರೀತಿಯಿಂದ ಅನುಮಾನ ದೂರ ಮಾಡಿದಳು. ಅವನ ಅರಣ್ಯ ಜೀವನದ ಸಂಚಿಕೆಯನ್ನು ಶತ್ರುಘ್ನನಿಗೆ ವಿವರಿಸಿದನು.
ರಾಮನು ತನ್ನ ವ್ರತದಿಂದ ಹಿಮ್ಮೆಟ್ಟಲಿಲ್ಲ. ಭರತನ ಮನವಿಗೆ ಸೌಮ್ಯವಾಗಿ ಉತ್ತರಿಸಿದನು. ಅವನ ಪ್ರತಿನಿಧಿಯಾಗಿ ಆಳಲು ರಾಮನ ಪಾದುಕೆಯನ್ನು ಕೇಳಿದನು. ರಾಮನು ಪಾದುಕೆಯನ್ನು ದೇವತಾ ಸ್ಥಾನದಲ್ಲಿ ಸಮರ್ಪಿಸಿದನು. ಪಾದುಕೆಯೊಂದಿಗೆ ಭರತನು ನಂದಿಗ್ರಾಮಕ್ಕೆ ಮರಳಿದನು. ಪಾದುಕೆಗೆ ಪಟ್ಟಾಭಿಷೇಕ ಮಾಡಿ ಭರತನು ಉಪವಾಸದಿಂದ ರಾಮನಿಗಾಗಿ ಆಳ್ತೊಡಗಿದನು. ಅವನ ಸಾಧನೆ ಆರಂಭವಾಯಿತು. ಋಷಿಗಳು ರಾಮನ ಭಕ್ತಿಯನ್ನು ಮೆಚ್ಚಿದರು. ರಾಮನು ಅಗಸ್ತ್ಯ ಋಷಿಯ ಆಶ್ರಮಕ್ಕೆ ಹೋದನು. ಅವನು ಧರ್ಮಬೋಧನೆ ಮಾಡಿದನು. ಅಗಸ್ತ್ಯನು ರಾಮನಿಗೆ ಶಕ್ತಿವಂತ ಆಯುಧಗಳನ್ನು ನೀಡಿದನು. ಅಗಸ್ತ್ಯನ ಸಲಹೆಯಿಂದ ರಾಮನು ಪಂಚವಟಿಗೆ ಹೋಗಿದನು. ಅಲ್ಲಿ ರಾಮನು ಆಶ್ರಮ ನಿರ್ಮಿಸಿ ನೆಲೆಸಿದನು. ಪಂಪಾಸರಸ್ ನದಿ ತೀರದ ಶೃಂಗಾರ ಸುಂದರ ವಾತಾವರಣವಿತ್ತು. ಸೀತೆಯು ಆ ಸ್ಥಳದ ಸೌಂದರ್ಯ ನೋಡಿ ಸಂತೋಷಗೊಂಡಳು. ರಾಮನ ಅರಣ್ಯ ಆಶ್ರಮಕ್ಕೆ ಶೂರಪಣಖೆ ಬಂದು ರಾಮನ ಮೇಲೆ ಮೋಹಗೊಂಡಳು. ರಾಮನು ಮೃದುಭಾಷೆಯಲ್ಲಿ ಶೂರಪಣಖೆಯ ಪ್ರೇಮ ಪ್ರಸ್ತಾವನೆ ತಿರಸ್ಕರಿಸಿದನು. ಆಕೆ ಲಕ್ಷ್ಮಣನಿಗೂ ಪ್ರೀತಿಸಿತು. ಲಕ್ಷ್ಮಣನು ತಮಾಷೆ ಮಾಡಿದನು. ಆಕೆ ಸೀತೆಯ ಮೇಲೆ ದಾಳಿ ಮಾಡುವ ಯತ್ನವನ್ನೆಸಗಿದಳು. ಆಕೆಯ ನಾಸಿಕೆಯನ್ನು ಕತ್ತರಿಸಿ ಅವಮಾನಪಡಿಸಿದನು. ಅವಳು ತನ್ನ ಸಹೋದರ ರಾವಣನ ಬಳಿ ಹೋಗಿ ರಾಮನ ಬಗ್ಗೆ ತಿಳಿಸಿದಳು. ಅವರು ರಾಮನನ್ನು ಕೊಲ್ಲಲು ಹೊರಟರು. ಅತಿದೊಡ್ಡ ಯುದ್ಧದಲ್ಲಿ ರಾಮನು ಖರದೂಷಣರ ಸೇನೆಯನ್ನು ನಾಶಮಾಡಿದನು. ರಾಮನ ಬಗೆಗಿನ ಪ್ರಚೋದನೆಯಿಂದ ಶೂರಪಣಖೆ ರಾವಣನನ್ನು ಸೀತೆಯನ್ನು ಅಪಹರಿಸಲು ಪ್ರೇರೇಪಿಸಿದಳು.